Erectile dysfunction, penis size enlargement, premature ejaculation, masturbation addiction. So ನಿಮುರ್ ದೌರ್ಬಲ್ಯತೆ ಅಂದ್ರೆ ಲಿಂಗನಲ್ಲಿ ಉದ್ರೇಕ ಬರ್ತಾ ಇಲ್ಲ. ಗೂಗಲ್ ಏನಂದ್ರೆ ನಿಮಗೆ ಲೈಫ್ನಲ್ಲಿ ಏನು ಒಂದು ಪರ್ಟಿಕ್ಯುಲರ್ ಯಾವುದೋ ವಿಷಯ ಬಗ್ಗೆ ಮಾಹಿತಿ ಬೇಕು ತಿಳ್ಕೊಬೇಕಂದ್ರೆ, ಮುಂಚೆ ಒಂದು ಕಾಲ ಇತ್ತು, ಯಾರಿಗೋ ಫ್ರೆಂಡ್ಸ್ ಕೇಳೋಣ ಅಥವಾ ಯಾರೋ ನಮ್ಮ ಟೀಚರ್ ಕೇಳೋಣ ಅಂತ ಈ ಥರ ಇತ್ತು. ಬಟ್ ನಿಮಗೆ ಇವಾಗ ಯಾವುದೋ ವಿಷಯ ಬಗ್ಗೆ ಏನೋ ತಿಳ್ಕೊಬೇಕಂದ್ರೆ ಗೂಗಲ್ನಲ್ಲಿ ಸರ್ಚ್ ಮಾಡ್ತೀರಾ. ಈಗ ಅದು laigika samasse ಇರ್ಬೋದು ಅಥವಾ ಬೇರೆ ವಿಷಯ ಇರ್ಬೋದು. ಸೊ ನಾನು ಇವಾಗ laigika samasse ರಿಲೇಟೆಡ್ ಗೂಗಲ್ನಲ್ಲಿ ಆ್ಯಂಡ್ ಟಾಪ್ ಸರ್ಚಸ್ ಏನಿದೆ, ಸೊ ಅದು ನಾನು ನೋಡಿದೆ ಗೂಗಲ್ನಲ್ಲಿ ಸೆಕ್ಸ್ ರಿಲೇಟೆಡ್ ಯಾವ ವಿಷಯ ಮೇಲೆ ಜಾಸ್ತಿ ಸರ್ಚ್ ಮಾಡ್ತಾರೆ ಜನ ಅಂತ. ಅದರಲ್ಲಿ ಟಾಪ್ನಲ್ಲಿ ಏನಿದೆ ಅಂದರೆ ಎರೆಕ್ಟೈಲ್ ಡಿಸ್ಫಂಕ್ಷನ್, ಈ ಸರ್ಚ್ ತುಂಬ ಜಾಸ್ತಿ ಇದೆ. ಎರಡನೇದೇನೆಂದರೆ ಪೆನಿಸ್ ಸೈಜ್ ಎನ್ಲಾರ್ಜ್ಮೆಂಟ್, ಮೂರನೇದು ಪ್ರೀ ಮೆಚೂರ್ ಎಜಾಕ್ಯುಲೇಷನ್, ನಾಲ್ಕನೇದು ಮಸ್ಟಿಬ್ಯೂಷನ್ ಅಡಿಕ್ಷನ್. ಈ ಥರ ಒಂದು ಹತ್ತು ಸರ್ಚಸ್ ಇದೆ. ಸೊ ಫಸ್ಟ್ ಸರ್ಚ್ ಏನಿದೆ ಅಲ್ಲ, ಎರೆಕ್ಟೈಲ್ ಡಿಸ್ಫಂಕ್ಷನ್. ಯಾಕೆ ಈ ವಿಷಯ ಬಗ್ಗೆ ತುಂಬ ಜನ ಗೂಗಲ್ನಲ್ಲಿ ಸರ್ಚ್ ಮಾಡ್ತಾ ಇದ್ದಾರೆ ಅಂದರೆ ಒಂದು ಕಾರಣ ಏನಿದೆ ಅಂದರೆ, ಸ್ಟಡಿ ಏನು ಹೇಳ್ತಾ ಇದೆ ಅಂದರೆ, ಬರ್ತಾ ಬರ್ತಾ ಲಾಸ್ಟ್ ನಲ್ವತ್ತು ವರ್ಷನೋ ಐವತ್ತು ವರ್ಷನೋ ತುಂಬ ಜನರಿಗೆ ಇದು ಸಮಸ್ಯೆ ಕಾಡ್ತಾ ಇದೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ನಿಮುರು ದೌರ್ಬಲ್ಯತೆ ಅಥವಾ ಉದ್ರೇಕನಲ್ಲಿ ತೊಂದರೆ. ಸೊ ಇದು ಏನಪ್ಪ, ನಾನು ಮುಂಚೆನೂ ಎರೆಕ್ಟೈಲ್ ಡಿಸ್ಫಂಕ್ಷನ್ ಬಗ್ಗೆ ದೀರ್ಘವಾಗಿ ತುಂಬ ವಿಡಿಯೋನಲ್ಲಿ ಮಾತಾಡಿದ್ದೀನಿ. ಇವಾಗ ಬ್ರೀಫ್ನಲ್ಲಿ ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ ಹೊಸ ಆ್ಯಡೆಡ್ ಆಗಿದ್ದಿರ್ತಾರೆ, ಮೋಸ್ಟ್ಲಿ ಅವ್ರು ಹಳೆ ವಿಡಿಯೋ ನೋಡಿದ್ದೀರಲ್ಲ. ಸೊ ನಿಮುರ್ ದೌರ್ಬಲ್ಯತೆ ಅಂದರೆ ಲಿಂಗನಲ್ಲಿ ಉದ್ರೇಕ ಬರ್ತಾ ಇಲ್ಲ. ಸೊ ಅದು ಡೆಫಿನೇಷನ್ ಏನಿದೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂದರೆ, one unable to get erection ಅಂದರೆ ಉದ್ರೇಕ ಬರ್ತಾ ಇಲ್ಲ, other is unable to maintain it for longer period, ಅಥವಾ ಜಾಸ್ತಿ ಟೈಮ್ವರೆಗೆ ಉದ್ರೇಕ ಬಂದ್ರೂ ಅದು ಹೋಲ್ಡ್ ಮಾಡೋದು ಕೆಪಾಸಿಟಿ ಪೆನಿಸ್ನಲ್ಲಿ ಉಳಿದಿಲ್ಲ, ಅದಕ್ಕೆ ಎರೆಕ್ಟೈಲ್ ಡಿಸ್ಫಂಕ್ಷನ್. ಸೊ ಇದು ಯಾರಿಗಾಗ್ಬೋದು? ಇದು ಹದಿನೆಂಟು ವರ್ಷ ಹುಡುಗನ ಹಿಡ್ಕೊಂಡು ಎಪ್ಪತ್ತೈದು ವರ್ಷ ತಾತ ಎಲ್ಲರಿಗೆ ಆಗಬಹುದು. ಇದಕ್ಕೆ ಏನು ಕಾರಣಗಳು? ಯಂಗ್ ಏಜ್ನಲ್ಲಿ ಕಾರಣಗಳು ಬೇರೆ ಇರುತ್ತೆ, ಓಲ್ಡ್ ಏಜ್ನಲ್ಲಿ ಕಾರಣ ಬೇರೆ ಇರುತ್ತೆ. ಯಂಗ್ ಏಜ್ನಲ್ಲಿ ಏನು ಎರೆಕ್ಟೈಲ್ ಡಿಸ್ಫಂಕ್ಷನ್ ಏನಾಗುತ್ತೆ ಅಲ್ಲ, ಅದಕ್ಕೆ ಅಕ್ಯೂಟ್ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತೀವಿ, ಅಥವಾ ಜಸ್ಟ್ ಟೆಂಪರರಿ ಬಂದಿದ್ದಿರುತ್ತೆ. ಓಲ್ಡ್ ಏಜ್ನಲ್ಲಿ ಏನಿರುತ್ತೆ ನೋಡಿ, ಅದು ಕ್ರೋನಿಕ್ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂದರೆ ಲಾಂಗ್ ಟೈಮ್ ರೀಸನ್ದಿಂದ ಬಂದಿದ್ದಿರುತ್ತೆ.
ಸೊ ಅಕ್ಯೂಟ್ನಲ್ಲಿ ಏನೇನು ಕಾಸಸ್ ಇರ್ಬೋದು ಯಂಗ್ ಏಜ್ನಲ್ಲಿ? Most of the time it is a psychogenic. Psychogenic ಅಂದರೆ ಮಾನಸಿಕ ಒತ್ತಡ ಅಥವಾ ಮಾನಸಿಕ ಯಾವುದೋ ರೀತಿ ಒಂದು ಮೈಂಡ್ನಲ್ಲಿ ಯಾವುದೋ ಒಂದು ಪರ್ಟಿಕ್ಯುಲರ್ ವಿಷಯ ಬಗ್ಗೆ ಓವರ್ ಥಿಂಕ್ ಮಾಡಿಬಿಟ್ಟು ಅದೇ ಯೋಚನೆ ಮಾಡಿ ಮಾಡಿ ಆ ಒಂದು ರೀಸನ್ಗೇನೆ ನಿಮಗೆ ಏನಾಗುತ್ತೆ, ನಿಮೂರು ದೌರ್ಬಲ್ಯತೆ ಬಂದಿರಿರ್ಬೋದು. ಅದು ಹೇಗಂದರೆ, ಪರ್ಟಿಕ್ಯುಲರ್ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನಾದರೂ ಜ್ವರ ಬಂದಿತ್ತ ಅಂತ ತಿಳ್ಕೊಳ್ಳಿ, ಅಥವಾ ಎಲ್ಲೋ ಸ್ವಲ್ಪ ಲಾಂಗ್ ಟ್ರಾವೆಲಿಂಗ್ ಮಾಡಿ ಬಂದ್ರ, ಬೈಕ್ ಮೇಲೆ ತುಂಬ ಟ್ರಾವೆಲಿಂಗ್ ಆಗಿದ್ರ, ಅಥವಾ ಸಮ್ ಟೈಮ್ ಏನಾಗುತ್ತೆ ಸ್ವಲ್ಪ ಸ್ಟಮಕ್ ಇನ್ಫೆಕ್ಷನ್ ಆಯಿತು, ಫುಡ್ ಪಾಯ್ಸನಿಂಗ್ ಆಯಿತು, ಒಂದು ಎರಡು ಮೂರು ಸತಿ ಕಂಟಿನ್ಯೂಸ್ ಏನಾಗಿದೆ ಎರಡು ಮೂರು ದಿನ ನಿಮಗೆ ಲೂಸ್ ಮೋಷನ್ ಏನಾದರೂ ಆಗಿದೆ, ಅಥವಾ ತುಂಬ ಹೈಯರ್ ಆಲ್ಟಿಟ್ಯೂಡ್ನಲ್ಲಿ ಎಲ್ಲಾದರೂ ಹೋದ್ರ, ಫಾರ್ ಎಕ್ಸಾಂಪಲ್ ನೀವು ಹನಿಮೂನ್ಗೆ ಏನಾದರೂ ಶಿಮ್ಲಾ ಹೋಗಿದ್ರಾ, ಮನಾಲಿ ಹೋದ್ರ, ಇವೆಲ್ಲ ಕಂಡೀಷನಲ್ಲಿ ಏನಾಗುತ್ತೆ, ಜ್ವರ ಬಂದು ಹೋದಾದ್ಮೇಲೂ ಬಾಡಿನಲ್ಲಿ ವೀಕ್ನೆಸ್ದಿಂದ ಸ್ವಲ್ಪ ಉದ್ರೇಕ ಕಡಿಮೆ ಇರುತ್ತೆ. ವಾಮಿಟಿಂಗ್, ಲೂಸ್ ಮೋಷನ್ ಆಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿ ಹೋದಾದ್ಮೇಲೂ ಬಾಡಿನಲ್ಲಿ ವೀಕ್ನೆಸ್ದಿಂದನೂ ಸ್ವಲ್ಪ ಉದ್ರೇಕ ಕಡಿಮೆ ಆಗುತ್ತೆ. ಸ್ವಲ್ಪ ಹೈಯರ್ ಆಲ್ಟಿಟ್ಯೂಡ್ ಅಂದರೆ ತುಂಬ ಹೈಯರ್ ಇದರ ಮೇಲೆ ಸೀದಿಂದ ಹೈ ಲೆವೆಲ್ ಮೇಲೆ ಹೋದ್ಮೇಲೆ ಕೂಡ ಬಾಡಿಗೆ ಅಕ್ಲಮಟೈಸೇಷನ್ ಅಥವಾ ಅಡ್ಜಸ್ಟ್ಮೆಂಟ್ಗೆ ಟೈಮ್ ಬೇಕಾಗುತ್ತೆ. ಆ ಒಂದು ರೀಸನ್ನು ನಾವು ಅವಾಗ ಫಾರ್ ಎಕ್ಸಾಂಪಲ್ ನೀವು ಸೆಕ್ಸ್ ಏನಾದರೂ ಟ್ರೈ ಮಾಡೋಕೆ ಹೋಗಿದ್ದಾಗ ಆವಾಗ ಉದ್ರೇಕ ಬರಲ್ಲ. ಸೊ ಫಸ್ಟ್ ಟೈಮ್ ಇದು ಏನಂದ್ರೆ ಒಂದು ಜಸ್ಟ್ ಬಾಡಿ ವೀಕ್ನೆಸ್ದಿಂದ ಆಗಿದ್ದಿರುತ್ತೆ. ಅದಕ್ಕೆ ಎಷ್ಟು ಬೇಗ ಆಯಿತು ಅಷ್ಟು ಬೇಗ ಮರಿಬೇಕು. ಫಸ್ಟ್ ಟೈಮ್ ಏನಾದರೂ ನಿಮೂರು ದೌರ್ಬಲ್ಯತೆ ಆಯಿತು ಅಥವಾ ಒಂದ್ಸತಿ ನೀವು ಪಾರ್ಟ್ನರ್ ಹತ್ರ ಹೋದ್ರ ಉದ್ರೇಕ ಬಂದಿಲ್ಲ ಅಂದರೆ ಅದಕ್ಕೆ ಯಾವುದೋ ರೀತಿ ಶೇಮ್ ಫೀಲ್ ಆಗಬಾರ್ದು, ಅಥವಾ ಇದ್ರ ಬಗ್ಗೆ ಓವರ್ ಯೋಚನೆ ಮಾಡಬಾರ್ದು, ಅಥವಾ ಯಾಕೆ ಈ ಥರ ಆಯಿತು, ನನ್ನ ಹತ್ರ ಗಂಡಸ್ತನ ಇದೇ ಇಲ್ಲ ಅಂತ ಡೌಟ್ ಮಾಡಬಾರ್ದು. ಯಾಕೆ ಮಾಡಬಾರ್ದು ಅಂದರೆ ಇದು ಜಸ್ಟ್ ತಾತ್ಕಾಲಿಕವಾಗಿ ಆಗಿರುವ ಸಮಸ್ಯೆ, it is just A symptom ಅಷ್ಟೇ. ನೆಕ್ಸ್ಟ್ ಟೈಮ್ ನೀವು ಪಾರ್ಟ್ನರ್ ಹತ್ರ ಹೋಗಿದಾಗ ಸೆಕ್ಸ್ ಮಾಡುವಾಗ ಹಳೇ ನೆನಪನ್ನ ನೆನಪು ಮಾಡಬಾರ್ದು, ಹಳೇ ಘಟನೆಯನ್ನ ಮೆಮೊರಿನಲ್ಲಿ ಇಟ್ಕೋಬಾರ್ದು. ಇಲ್ಲ ಅಂದರೆ ಸೆಕೆಂಡ್ ಟೈಮ್ ತಾವು ಪಾರ್ಟ್ನರ್ ಹತ್ರ ಹೋಗಿದಾಗ ಆ ಪರ್ಟಿಕ್ಯುಲರ್ ಮೂಮೆಂಟ್ನ, ಆ ಪರ್ಟಿಕ್ಯುಲರ್ ಬ್ಯೂಟಿಫುಲ್ ಟೈಮ್ನ ಎಂಜಾಯ್ ಮಾಡಿಬಿಡೋದು ಬಿಟ್ಟು ಅದು ಕಿಸ್ ಮಾಡೋದಿರ್ಬೋದು, ಅದು ಹಗ್ ಮಾಡೋದಿರ್ಬೋದು, ಪಾರ್ಟ್ನರ್ನ ಟಚ್ ಮಾಡೋದಿರ್ಬೋದು, ಇವೆಲ್ಲ ಬಿಟ್ಬಿಟ್ಟು ನೀವು ಯಾವಾಗ ಫೋರ್ ಪ್ಲೇನಲ್ಲಿ ಪಾಲ್ಗೊಳ್ತೀರಾ ಅಥವಾ ಫೋರ್ ಪ್ಲೇನಲ್ಲಿ ಯಾವಾಗ ಪಾರ್ಟಿಸಿಪೇಟ್ ಮಾಡ್ತೀರಾ, ಆ ಟೈಮ್ನಲ್ಲಿ ನಿಮ್ಮ ಫೋಕಸ್ಸು ಆ ಫೋರ್ ಪ್ಲೇನಲ್ಲಿ ಇರಲ್ಲ, ಆಲ್ ಮೈಂಡ್ ಪೆನಿಸ್ನಲ್ಲಿನೇ ಇರುತ್ತೆ. ಏನಂದರೆ ಉದ್ರೇಕ ಬರ್ತಾ ಇದೆ ಇಲ್ಲ, ಉದ್ರೇಕ ಬರ್ತಾ ಇದೆ ಇಲ್ಲ, ಉದ್ರೇಕ ಬರ್ತಾ ಇದೆ ಅಲ್ಲ ಅಂತ. ಇದರಿಂದ ಏನಾಗುತ್ತೆ, ಬಾಡಿನಲ್ಲಿ ಇದು ಒಂದು ಸೆಕ್ಸ್ ಅಂದರೆ ಒಂದು ಲೈಂಗಿಕ ಕ್ರಿಯೆ ಇದ್ರೂ ಎಷ್ಟೋ ಕೆಮಿಕಲ್ ರಿಯಾಕ್ಷನ್ಸ್ ಆಗ್ತಾ ಇರುತ್ತೆ.
ನೀವು ತಮ್ಮ ಪಾರ್ಟ್ನರ್ನ ಕಿಸ್ ಮಾಡಿದ್ರ ಅಥವಾ ಟಚ್ ಮಾಡಿದ್ರ ಆ ಲೈಂಗಿಕ ಇಮೋಷನ್, ಆ ಫೀಲಿಂಗ್ ಬ್ರೈನ್ನಲ್ಲಿ ಉತ್ಪತ್ತಿ ಆದಮೇಲೆ ಬ್ರೈನ್ದಿಂದ ಎಷ್ಟೋ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ. ಈ ಕೆಮಿಕಲ್ಸು ಕೆಳಗಡೆ ಸ್ಪೈನಲ್ ಕಾರ್ಡ್ದಿಂದ ಸ್ಯಾಕ್ರಲ್ ಪ್ಲೆಕ್ಸಸ್ಗೆ ಮೆಸೇಜ್ ಕಳಿಸುತ್ತೆ. ಏನ್ ಮೆಸೇಜ್ ಕಳಿಸುತ್ತೆ ಅಂದ್ರೆ ಗೆಟ್ ರೆಡಿ. ಎದಕ್ಕೆ ಗೆಟ್ ರೆಡಿ ಅಂದ್ರೆ ಉದ್ರೇಕ ಬರಾಕೆ ರೆಡಿ ಆಗಪ್ಪ ಅಂತ. ಆವಾಗ ಸ್ಯಾಕ್ರಲ್ ಪ್ಲೆಕ್ಸಸ್ ಏನ್ ಮಾಡುತ್ತೆ, ಅಲ್ಲಿಂದ ದೂತ್ನ ಅಥವಾ ಅವ್ರ ಮೆಸೆಂಜರ್ಸ್ನ ಪೇನಿಸ್ ಕಡೆ ಕಳಿಸ್ಕೊಡುತ್ತೆ. ಇವಾಗ ಪರ್ಟಿಕ್ಯುಲರ್ ಯಾವುದೋ ಒಂದು ಸಿ ಎಂ ಇರ್ಬೋದು ಅಥವಾ ಯಾವುದೋ ಒಂದು ಮಿನಿಸ್ಟರ್ ಇರ್ಬೋದು, ಯಾವುದೋ ಒಂದು ವಿ ವಿ ಐ ಪಿ ಇರ್ಬೋದು, ಯಾವುದೋ ಒಂದು ಪರ್ಟಿಕ್ಯುಲರ್ ಏರಿಯಾಗೆ ಫಂಕ್ಷನ್ಗೆ ಇನಾಗ್ರೇಷನ್ಗೆ ಏನಾದರೂ ಬರ್ತಾ ಇದ್ರೆ ಅವ್ರು ಬಂದೋಬಸ್ತ್ ಮಾಡೋದು ಒಂದು ಟೀಮ್ ಇರುತ್ತೆ. ಸೊ ಸಿ ಎಂ ಅಥವಾ ವಿ ಐ ಪಿ ಯಾರಾದ್ರೂ ಬರೋಕ್ಕಿಂತ ಒಂದ್ ಎರಡು ಅವರ್ ಮುಂಚೆನೋ ಮೂರು ಅವರ್ ಮುಂಚೆನೋ ಹೋಗ್ಬಿಟ್ಟು ಅಲ್ಲಿ ಎಲ್ಲ ಕರೆಕ್ಟಾಗಿದೆ, ಸೇಫ್ಟಿ ಇದೆನೋ, ಯಾವುದೋ ರೀತಿ ವಿ ಐ ಪಿ ಬಂದ ಮೇಲೆ ಅವ್ರಿಗೆ ತೊಂದರೆ ಆಗ್ಬಾರ್ದು, ಅವರಿಗೂ ತೊಂದರೆ ಆಗ್ಬಾರ್ದು, ಬೇರೆ ಜನರಿಗೂ ತೊಂದರೆ ಆಗ್ಬಾರ್ದು, ಅದನ್ನ ವ್ಯವಸ್ಥೆ ಮಾಡ್ತಾರೆ. ಸೊ ಸ್ಯಾಕ್ರಲ್ ಪ್ಲೆಕ್ಸಸ್ಸು ಏನು ಮಾಡುತ್ತೆ, ಅಲ್ಲಿ ಹೋಗ್ಬಿಟ್ಟು ಆರ್ಡರ್ ಕೊಡುತ್ತೆ, ನೋಡಪ್ಪ ಬರ್ತಿದ್ದಾರೆ, ನೀನು ರೆಡಿಯಾಗಿರು ಅಂತ. ಆವಾಗ ಪೆನಿಸ್ನಲ್ಲಿ ಅರ್ಜಿನಿನ್ ಅಂತ ಕೆಮಿಕಲು, ಇದು ಒಂದು ಅಮೈನೋ ಆಸಿಡ್ಸು, ಎನ್ಸೈಮು ಏನು ಮಾಡುತ್ತೆ, ಪೆನಿಸ್ನಲ್ಲಿರುವ ಆರ್ಟ್ರಿಗಳಿಗೆ ಅದು ಕಾರ್ಪಸ್ ಕೆವೆನಾಸನಲ್ಲಿ ಸರ್ಟನ್ ಕೆಮಿಕಲ್ಸ್ನ ರಿಲೀಸ್ ಮಾಡುತ್ತೆ. ಆ ಕೆಮಿಕಲ್ಸ್ ಕೆಲಸ ಏನಂದ್ರೆ ವ್ಯಾಸೋಡೈಲೇಷನ್, ಅಂದ್ರೆ ನಿಮ್ದು ಏನ್ ಧಮನಿಗಳಿರುತ್ತೆ ನೋಡಿ, ಅದು ಡೈಲೇಟ್ ಮಾಡುತ್ತೆ, ವೆಸಲ್ಸ್ನ ಡೈಲೇಟ್ ಮಾಡುತ್ತೆ. ಆವಾಗ ಅಲ್ಲಿ ರಕ್ತ ತುಂಬಕ್ಕೆ ಸ್ಟಾರ್ಟ್ ಆಗುತ್ತೆ. ರಕ್ತ ಅದು ರಾಡ್ ತುಂಬಿದಾದ್ಮೇಲೆ ಸರೌಂಡಿಂಗ್ ಟಿಶ್ಯೂಸ್ನಲ್ಲಿ ಸ್ಲೋಲಿ ಸ್ಲೋಲಿ ಅದು ರಕ್ತ ಅಬ್ಸಾರ್ಬ್ ಆಗುತ್ತೆ. ಆವಾಗ ಹಾರ್ಡ್ನೆಸ್ ಬರುತ್ತೆ ಅಥವಾ ಲಿಂಗನಲ್ಲಿ ಸ್ಟ್ರೆಂತ್ ಬರುತ್ತೆ. ಬಟ್ ಇದು ಎಲ್ಲ ಆಗ್ಬೇಕಂದ್ರೆ ನಿಮ್ಮ ಮೈಂಡ್ ಅದರ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫೋಕಸ್ಡ್ ಇರಬೇಕು. ಇವಾಗ ಏನಾಗ್ತಾ ಇದೆ, ಫಿಫ್ಟಿ ಫಿಫ್ಟಿ. ಏನಂದ್ರೆ ನೀವು ಕಿಸ್ ಮಾಡ್ತಾ ಇದ್ದೀರಾ ಪಾರ್ಟ್ನರ್ಗೆ, ಬಟ್ ವೆರಿ ಸೇಮ್ ಟೈಮ್ ಒಂದು ಆಂಗ್ಸೈಟಿ ಡೆವಲಪ್ ಆಗ್ತಾ ಇದೆ, ಒಂದು ಪಾಲ್ಪಿಟೇಷನ್ ಡೆವಲಪ್ ಆಗ್ತಾ ಇದೆ, ಏನೋ ಒಂದು ಭಯ ಆಗುತ್ತೋ ಇಲ್ಲೋ ಆಗುತ್ತೋ ಇಲ್ಲ ಅಂತ. ಈ ಭಯದಿಂದನೇ ಉದ್ರೇಕ ಬಂದ್ರೂ ಅಷ್ಟು ಹಾರ್ಡ್ ಆಗಿ ಇಲ್ಲ ಅನ್ಸುತ್ತೆ, ಹಾರ್ಡ್ ಆಗಿದೆ ಅಂತ, ಬಟ್ ಯೋನಿ ಒಳಗಡೆ ಹಾಕ್ಬೇಕಂತ ಮುಂಚೆನೆ ಡೌನ್ ಆಗ್ಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ. ಆವಾಗ ಫಸ್ಟ್ ಆಲ್ರೆಡಿ ಒನ್ ಟೈಮ್ ಆಗಿತ್ತು, ಇವಾಗ ಇದು ಸೆಕೆಂಡ್ ಟೈಮ್ ಈ ಥರ ಘಟನೆ ಆಯಿತು. ಸೊ ಮುಂಚೆ ಯಾವುದೋ ಒಂದು ಮೆಡಿಕಲ್ ಕಂಡೀಷನ್ದಿಂದ ಆಗಿತ್ತು. ಇವಾಗ ಸ್ಲೋಲಿ ಸ್ಲೋಲಿ ಅವನು ಮೆಡಿಕಲ್ ಕಂಡೀಷನ್ದಿಂದ ಸೈಕಲಾಜಿಕಲ್ ಕಂಡೀಷನ್ ವರೆಗೆ ಹೋಗ್ತಾ ಇದ್ದಾನೆ. ಈಗ ಎರಡನೇ ಸತಿ, ಮೂರನೇ ಸತಿ, ನಾಲ್ಕನೇ ಸತಿ ಅವನು ಯಾವಾಗೋ ಸೆಕ್ಸ್ನಲ್ಲಿ ಹೋಗ್ಬೇಕಂದ್ರೆ ಫಸ್ಟ್ ಮೈಂಡ್ನಲ್ಲಿ ಬರೋದು, ಇವತ್ತು ಪಾರ್ಟ್ನರ್ಗೆ ಎರಡು ಗಂಟೆಗೆ ನಾನು ಕರೆದಿದ್ದೀನಿ ರೂಮ್ಗೆ, ಬಟ್ ಉದ್ರೇಕ ಬಂದಿಲ್ಲ ಅಂದ್ರೆ ಏನು ಮಾಡಲಿ, ಭಯ ಸ್ಟಾರ್ಟ್ ಆಗುತ್ತೆ. ಎರಡು ಗಂಟೆಗೆ ಬರಬೇಕು ಅವರು ಅಂದರೆ ಒಂದು ಗಂಟೆದಿಂದಾನೇ ಇವನು ವಿಂಡೋದಿಂದ ಹಾಲು, ಹಾಲ್ದಿಂದ ವಿಂಡೋ, ಟೀ ಕುಡಿಯೋದು, ಸ್ಮೋಕ್ ಮಾಡೋದು. ಯಾಕಂದರೆ ಸಮ್ಹೌ ಆ ಆಂಗ್ಸೈಟಿ ಮೈಂಡ್ನಲ್ಲಿ ಡೆವಲಪ್ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ತಾವು ಎಕ್ಸಾಮ್ ಸೆಂಟರ್ನಲ್ಲಿ ಹೋಗಿದ್ದೀರಾ, ಒಂಬತ್ತು ಗಂಟೆಗೆ ಪೇಪರ್ ಇದೆ, ಎಂಟೂವರೆಗೆ ತಾವು ಹಾಲ್ನಲ್ಲಿ ಹೋಗಿ ಕೂತಿದ್ದೀರಾ. ಅದ್ರ ಮುಂಚೆ ಎಲ್ಲ ನೀವು ಫಿಲ್ ಮಾಡ್ಕೋಬೇಕಲ್ಲ, ನಿಮ್ಮ ನೇಮು, ನಿಮ್ಮ ರೋಲ್ ನಂಬರು, ಯಾವ ಸಬ್ಜೆಕ್ಟ್ ಇದೆ, ಸಬ್ಜೆಕ್ಟ್ ಕೋಡ್ ನಂಬರ್ ಏನು. ಫಿಲ್ ಆದಮೇಲೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಪೇಪರ್ ಬರೋಕ್ಕಿಂತ ಮುಂಚೆ ನೀವು ಎಷ್ಟೋ ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡ ಅಂತಿದ್ರು ಏನೇನೋ ಟಾಪಿಕ್ಗಳೇನೋ ಬರುತ್ತೆ. ಆ ಹದಿನೈದನೇ ಚಾಪ್ಟರ್ ಓದಿದ್ನೋ ಇಲ್ಲೋ, ಹದಿನಾರನೇ ಓದಿದ್ನೋ ಇಲ್ಲೋ, ಅದು ಏನೋ ಇದು ಏನೋ, ಸುಮ್ಮನೆ ಅನ್ನೆಸೆಸರಿ ಭಯ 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 ಭಯ. ಒಂದ್ಸತಿ ಪೇಪರ್ ನಿಮ್ಮ ಎದುರುಗಡೆ ಬಂತ ಅಂತ ತಿಳ್ಕೊಳ್ಳಿ, ಸ್ವಲ್ಪ ಒಂದು ಐದು ಕ್ವಶನ್ನು ಆರು ಕ್ವಶನ್ ಸ್ಟಾರ್ಟಿಂಗ್ ಚೆನ್ನಾಗಿದೆ ಅಪ್ಪ, ಮೇನ್ ಹದಿನೈದು ಮಾರ್ಕ್ಸಿನ ಕ್ವಶನ್ ಇದೆ, ಓ ಇದು ಬರಿಬೋದು, ಓ ಇದು ಬರಿಬೋದು, ಓ ಇದು ಬರಿಬೋದು ಅಂದರೆ ಅವಾಗ ಸ್ಲೋಲಿ ಸ್ಲೋಲಿ ಅದು ಆಂಗ್ಸೈಟಿ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ಒಂದು ಸ್ಟಾರ್ಟಿಂಗ್ದೇ ಒಂದು ಎರಡು ಕ್ವಶನ್ ಔಟ್ ಆಫ್ ಸಿಲೆಬಸ್ ಬಂತಂತ ತಿಳ್ಕೊಳ್ಳಿ, ಆವಾಗ ಆಂಗ್ಸೈಟಿ ಜಾಸ್ತಿ ಬರುತ್ತೆ. ಒಂದು ಫಸ್ಟ್ ಒಂದು ಐದು ನಿಮಿಷನೂ ಹತ್ತು ನಿಮಿಷ ನಿಮಗೆ ಏನು ಬರೀಬೇಕಂತಾನೆ ಪೇಪರ್ನಲ್ಲಿ ಗೊತ್ತಾಗಲ್ಲ. ಅದೇ ರೀತಿ ಯಾವಾಗ ನಿಮ್ಮ ಪಾರ್ಟ್ನರ್ ಬರ್ತಾರೆ ರೂಮ್ಗೆ, ಒಂದು ನೀವು ಫೋರ್ ಪ್ಲೇನಲ್ಲಿ ಎಂಟ್ರಿ ಮಾಡ್ಬೇಕಂತಿದ್ದೀರಾ, ಎರಡನೇದು ಫೋರ್ ಪ್ಲೇನಲ್ಲಿ ಎಂಟ್ರಿನೂ ಮಾಡಿದ್ದೀರಾ, ಬಟ್ ಭಯ ಏನು ಉದ್ರೇಕ ಬರುತ್ತೆ ಇಲ್ಲ ಅಂತ. ಇದಕ್ಕೇ ಹೇಳೋದು ಸೈಕಾಲಜಿಕಲ್ ಅಥವಾ ಮಾನಸಿಕ ಅಂತ. ಹೌದು ಸರ್, ತಾವೆಲ್ಲ ಹೇಳೋದು ನಿಜ, ಆಗ್ತಾ ಇದೆ, ಮಾಡ್ತಾ ಇದೀವಿ, ಏನ್ ಮಾಡಬೇಕು ಹೇಳ್ತಾರೆ? ಪ್ರಾಕ್ಟೀಸ್ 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 ಅಂತ. Practice makes a man perfect ಅಂತ. ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಎಷ್ಟು ಬೇಗ ಐತೆ ಅಷ್ಟು ಬೇಗ ಮರ್ತು ಹೋಗ್ಬೇಕು ಒಂದು. ಎರಡನೇದು, ಬಾಡಿನಲ್ಲಿ ಕಾನ್ಸಿಯಸ್ ಮೈಂಡ್ ಮತ್ತು ಸಬ್ ಕಾನ್ಸಿಯಸ್ ಮೈಂಡ್ ಅಂತ ಇರುತ್ತೆ. ಕಾನ್ಸಿಯಸ್ ಮೈಂಡ್ನಲ್ಲಿ ನಾ ಇವಾಗ ಮಾತಾಡ್ತಾ ಇದ್ದೀನಿ, ತಾವು ವಿಡಿಯೋ ನೋಡ್ತಾ ಇದ್ದೀರಾ, ತಾವು ಕೇಳ್ತಾ ಇದ್ದೀರಾ, ಕಮೆಂಟ್ ಬಾಕ್ಸ್ನಲ್ಲಿ ಯಾರೋ ಕಮೆಂಟ್ ಮಾಡ್ತಾ ಇದ್ದೀರಾ, ಇದು ಎಲ್ಲ ನಮ್ಮ ಕಾನ್ಸಿಯಸ್ ಮೈಂಡ್ ಮಾಡ್ತಾ ಇದೆ. ಸಬ್ ಕಾನ್ಸಿಯಸ್ ಮೈಂಡ್ ಏನಂದ್ರೆ, ನಾನು ಯಾವಾಗ ಜಸ್ಟ್ ಮಲಗ್ತಾ ಇದ್ದೀನಿ ಅಥವಾ ಬೆಳಗ್ಗೆ ಇಮಿಡಿಯೇಟ್ಲಿ ಎದ್ದೇಳಿದ್ದೀನಿ, ಆವಾಗ ನನ್ನ ಶಿಫ್ಟ್ ಏನಾಗ್ತಾ ಇದೆ, ಕಾನ್ಸಿಯಸ್ದಿಂದ ಸಬ್ ಕಾನ್ಸಿಯಸ್ಗೆ ಹೋಗ್ತಾ ಇದೆ, ಅಥವಾ ಬೆಳಗ್ಗೆ ಎದ್ಮೇಲೆ ಸಬ್ ಕಾನ್ಸಿಯಸ್ದಿಂದ ಕಾನ್ಸಿಯಸ್ಗೆ ಹೋಗ್ತಾ ಇದೆ. ಆ ಟೈಮ್ನಲ್ಲಿ ನೀವು ಮೈಂಡ್ಗೆ ಟ್ರೈನ್ ಮಾಡಬೇಕು. ಏನಂದ್ರೆ, ನಾನು ಹೆಲ್ದಿ ಇದ್ದೇನೆ, ನಾನು ಆರೋಗ್ಯವಾಗಿದ್ದೇನೆ, ನನ್ನ ಸೆಕ್ಸ್ ಲೈಫ್ ತುಂಬ ಚೆನ್ನಾಗಿದೆ, ನಾನು ನನ್ನ ಪಾರ್ಟ್ನರ್ನ ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಕೊಡ್ತೀನಿ. ಈ ಸೆಂಟೆನ್ಸ್ ರಾತ್ರಿ ಜಸ್ಟ್ ಮಲಗೋಕ್ಕಿಂತ ಮುಂಚೆ, ಬೆಳಗ್ಗೆ ಎದ್ದ ತಕ್ಷಣ ತಮ್ಮ ಮೈಂಡ್ಗೆ ಈ ಮೆಸೇಜ್ ಕೊಡಬೇಕು. ಸ್ಲೋಲಿ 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 ಏನಾಗುತ್ತೆ, ಈ ವಿಷಯನ ಸ್ಲೋಲಿ ಸ್ಲೋಲಿ ತಾವು ಮರೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ರೆಗ್ಯುಲರ್ ಆಗಿ ಪಾರ್ಟ್ನರ್ನ ಮೀಟ್ ಆಗ್ತಾ ಹೋಗಬೇಕು. ಮತ್ತು ಪ್ಲ್ಯಾನ್ ಮಾಡಿಬಿಟ್ಟು ಸೆಕ್ಸ್ ಮಾಡಬಾರ್ದು. ಎರಡು ಗಂಟೆಗೆ ಬಂದರೆ ಎರಡು ಗಂಟೆಗೆ ಮಾಡಬೇಕನ್ನೆಲ್ಲ ಮಾತಾಡಿ, ರಿಲ್ಯಾಕ್ಸ್ ಆಗಿ ಸ್ವಲ್ಪ ನೀರು ಕುಡೀರಿ, ಫ್ರೂಟ್ ಜ್ಯೂಸ್ ಕುಡೀರಿ, ಸ್ವಲ್ಪ ಹೆಲ್ದಿ ಬ್ಯಾಲೆನ್ಸ್ ಡಯಟ್ ತೊಗೊಂಡು ಹೋಗಿ, ಲಿಂಬೆಹಣ್ಣು ಜ್ಯೂಸ್ ತೊಗೊಳ್ಳಿ, ಬಾಯಿದಿಂದ ಕೆಟ್ಟ ಸ್ಮೆಲ್ ಬರಬಾರ್ದು ಅಂತ ಏನಾದರೂ ಸ್ವಲ್ಪ ಬೀಡನೋ ಎಲೆನೋ ಏನಾದರೂ ತಿನ್ನಿ. ಸ್ಲೋಲಿ ಸ್ಲೋಲಿ ಪಾರ್ಟ್ನರ್ ಹತ್ರ ಅಪ್ರೋಚ್ ಮಾಡಿ. ಆವಾಗ ಏನಾಗುತ್ತೆ, ಈ ಪ್ಯಾನಿಕ್ನೆಸ್ ಕಡಿಮೆ ಆಗುತ್ತೆ. So it is a psychological ಅಥವಾ ಸೈಕಲಾಜಿಕಲ್ಗೆ ಎಂಗೇಜ್ನಲ್ಲಿ ಏನು ಮಾಡಬಹುದು. ಎರಡನೇ ಕಂಡೀಷನ್ ಏನಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್. ಪುರುಷರ ಬಾಡಿನಲ್ಲಿ ಪುರುಷರ ಹಾರ್ಮೋನ್ ಅಥವಾ ಮೇಲ್ ಸೆಕ್ಸ್ ಹಾರ್ಮೋನ್ ಅಂದರೆ ಟೆಸ್ಟೋಸ್ಟಿರಾನ್. ಬರ್ತಾ ಬರ್ತಾ ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಲೇಟ್ ನೈಟ್ ಪಾರ್ಟೀಸ್ ಇರ್ಬೋದು, ಅಥವಾ ನೈಟ್ ಡ್ಯೂಟೀಸ್ ಇರ್ಬೋದು, ಅಥವಾ ಸ್ಟ್ರೆಸ್ ಇರ್ಬೋದು, ಅಥವಾ ಕೆಮಿಕಲ್ ಓವರ್ ಎಕ್ಸ್ಪೋಜರ್ ಇರ್ಬೋದು, ಇವೆಲ್ಲ ರೀಸನ್ದಿಂದ ಟೆಸ್ಟೋಸ್ಟಿರಾನ್ ಡ್ರಾಪ್ ಆಗ್ತಾ ಇದೆ. It is across the world, not only in India. ಆವಾಗ ಹಾರ್ಮೋನ್ಸ್ ಏನಾದರೂ ಕಡಿಮೆ ಆಗ್ತಾ ಇದ್ರೆ ಹಾರ್ಮೋನ್ಸ್ ಜಾಸ್ತಿ ಆಗೋಕ್ಕೆ ಸ್ವಲ್ಪ ಚಿಕಿತ್ಸೆ ಮಾಡಬೇಕು. ಹಾರ್ಮೋನ್ಸ್ ಕಡಿಮೆ ಆದ್ರೇ ಏನಾಗುತ್ತೆ, ಉದ್ರೇಕ ಸ್ವಲ್ಪ ಸಾಫ್ಟ್ ಆಗುತ್ತೆ ಅಥವಾ ವೀಕ್ ಆಗುತ್ತೆ. ಮೂರನೇದು ವೇನಸ್ ಪ್ರಾಬ್ಲಮ್. ವೀನಸ್ ಪ್ರಾಬ್ಲಮ್ ಅಂದರೆ ರಕ್ತ ಸಂಚಾಲನೆ ಮಾಡುವ ಏನು ಧಮನಿಗಳಿರುತ್ತಲ್ಲ, ಅದರಲ್ಲಿ ಏನಾದರೂ ಪ್ಲೇಕ್ಸು ಅಥವಾ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಕೂತ್ಕೊಳ್ತಾ ಇದೆ, ಅಥವಾ ತುಂಬ ಸ್ಮೋಕರ್ ಮಾಡಿದ್ದೀರಾ ಅಥವಾ ಚೈನ್ ಸ್ಮೋಕರ್ ಇದ್ದೀರಾ, ಆ ಸ್ಮೋಕಿಂಗ್ದಿಂದಾನೇ ಅಲ್ಲಿಂದ ಲೋಕಲ್ ನರಗಳೇನಿರುತ್ತಲ್ಲ, ಪ್ರತಿಯೊಂದು ಬಾಡಿ ಧಮನಿ ಹಾರ್ಡ್ ಆಗಿದ್ದಿರುತ್ತೆ. ಆ ಹಾರ್ಡ್ನೆಸ್ದಿಂದಾನೇ ನಿಮಗೆ ಕರೆಕ್ಟಾಗಿ ಬ್ಲಡ್ ಫ್ಲೋ ಅಲ್ಲಿ ಹೋಗ್ತಾ ಇಲ್ಲ ಅಂತ ಅದು ನೋಡ್ಕೋಬೇಕು. ಬೈ ಚಾನ್ಸ್ ಪರ್ಟಿಕ್ಯುಲರ್ ವೇನಸ್ ಸಮಸ್ಯೆದಿಂದಾನೇ ಆಗ್ತಾ ಇದೆ, ಅದಕ್ಕೆ ವೇನಸ್ನಲ್ಲಿ ಏನಾದರೂ ಬ್ಲಾಕೇಜಸ್ ಇದ್ದರೆ ಸ್ವಲ್ಪ ರೆಗ್ಯುಲರ್ ಆಗಿ ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ, ಆ ಪರ್ಟಿಕ್ಯುಲರ್ ಮೆಡಿಸಿನ್ ತೊಗೊಂಡ್ಬಿಟ್ಟು ಆ ಬ್ಲಾಕ್ನ ಓಪನ್ ಮಾಡಬೇಕು. ಸ್ಮೋಕರ್ ಏನಾದರೆ ಇದ್ರೆ ಸ್ಮೋಕ್ನ ಕ್ವಿಟ್ ಮಾಡಬೇಕು. ಬರ್ತಾ ಬರ್ತಾ ಎರಡು ಮೂರು ತಿಂಗಳಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಜೊತೆಗೆ ನರ್ವ್ ಡ್ಯಾಮೇಜ್ ಏನಾದರೂ ಇದ್ದರೆ, ಸ್ಪೆಷಲಿ ಡಯಾಬಿಟಿಸ್ ಪೇಷಂಟ್ನಲ್ಲಿ, ಓಲ್ಡ್ ಏಜ್ ಪೇಷಂಟ್ನಲ್ಲಿ ಡಯಾಬಿಟಿಕ್ ನ್ಯೂರೋಪತಿ ಅಂತ ಕಂಡೀಷನ್ ಇರುತ್ತೆ. ಈ ಕಂಡೀಷನಲ್ಲಿ ನರ್ವ್ ವೀಕ್ ಆಗಿದಿರುತ್ತೆ ಅಥವಾ ನರ್ವ್ ತುದಿ ಏನಾಗುತ್ತೆ ಅದರಲ್ಲಿ ಊತ ಬಂದಿದಿರುತ್ತೆ. ಇದರಿಂದ ಸ್ವಲ್ಪ sensation to the brain and ಬ್ರೈನ್ದಿಂದ ಏನು ವಾಪಸ್ ಪೆನಿಸ್ಗೆ ಏನು ಸೆನ್ಸೇಷನ್ ಬರಬೇಕು ಅದರಲ್ಲಿ ಸ್ವಲ್ಪ ವೀಕ್ನೆಸ್ ಫೀಲ್ ಆಗುತ್ತೆ. ಯಾವಾಗ ಈ ಗ್ಲಾನ್ಸ್ ಪೆನಿಸು ಅಥವಾ ತುದಿನಲ್ಲಿ ಸೆನ್ಸೇಷನ್ ಕಡಿಮೆ ಆಗುತ್ತೆ ನೋಡಿ, ಆವಾಗ ಏನಾಗುತ್ತೆ, ಸ್ವಲ್ಪ ನಿಮಗೆ ಉದ್ರೇಕ ವೀಕ್ ಆಗುತ್ತೆ. ಆ ಥರ ಏನಾಯ್ತಿದ್ರೆ ನಿಮ್ಮ ಕರೆಕ್ಟಾಗಿ ಹೆಲ್ದಿ ಬ್ಯಾಲೆನ್ಸ್ ಡಯಟು, ವಿಟಮಿನ್ಸ್ ಏನಾದರೂ ಕೊರತೆ, ಅದು ವಿಟಮಿನ್ ಬಿ ಟ್ವೆಲ್ ಇರ್ಬೋದು, ವಿಟಮಿನ್ ಡಿ ಇರ್ಬೋದು, ಅಥವಾ ಬೇರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ಬೋದು ಬಾಡಿನ, ಅದ್ರ ಏನಾದರೂ ಕೊರತೆ ಇದ್ರೆ ಅದಕ್ಕೆ ಸ್ವಲ್ಪ ಸಪ್ಲಿಮೆಂಟ್ ತಗೋಬೇಕು. ಜೊತೆಗೆ ಅದು ಸಿಟ್ರುಲಿನ್ ಇರ್ಬೋದು ಅಥವಾ ಅರ್ಜಿನಿನ್ ಇರ್ಬೋದು ಅಥವಾ ಬೇರೆ ಪ್ರೋಟೀನ್ ಅಂಶ ಇರ್ಬೋದು, ಅದನ್ನು ಏನಾದರೂ ಕಡಿಮೆ ಇದೆ ಅದಕ್ಕೂ ಸ್ವಲ್ಪ ಆಹಾರನಲ್ಲಿನೋ ಅಥವಾ ಜಸ್ಟ್ ಮೆಡಿಕಲ್ ಸಪ್ಲಿಮೆಂಟ್ದಿಂದನೋ ಅದು ತೊಗೊಂಡ್ಬಿಟ್ಟು ಅದು ಸರಿಪಡಿಸಬಹುದು. ಸೊ ಇದು ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ನಿಮುರ್ ದೌರ್ಬಲ್ಯತೆ. ಈ ವಿಷಯ ಯಾಕೆ ಇವತ್ತು ಬಂತಂದ್ರೆ, ನಾನು ಜಸ್ಟ್ ಬೆಳಗ್ಗೆ ಗೂಗಲ್ ಟಾಪ್ ಸೆಕ್ಸುವಲ್ ಸರ್ಚಸ್ ನೋಡುವಾಗ ಇದು ಒಂದು ನಿಮುರ್ ದೌರ್ಬಲ್ಯತೆ ನನಗನ್ನಿಸ್ತು. ಯಾಕೆ ಈ ವಿಷಯನಲ್ಲಿ ಆಲ್ರೆಡಿ ಮುಂಚೆ ನಾನು ಮಾತಾಡಿದ್ದೀನಿ, ಬಟ್ ಸ್ಟಿಲ್ ಇವತ್ತು ಯಾಕೆ ಹೇಳಬೇಕಾಗಿತ್ತಂದ್ರೆ, ಯಾಕಂದ್ರೆ ಎಷ್ಟೋ ಜನ ಹಳೆ ವಿಡಿಯೋ ನೋಡಿದೇ ಇರಲ್ಲ, ಹೊಸ ಏನಾದರೂ ಸಬ್ಸ್ಕ್ರೈಬರ್ಸ್ ಇದ್ರೆ ಅವ್ರಿಗೆ ಒಂದು ಜಸ್ಟ್ ಒಂದು ಬ್ರೀಫ್ ಅಪ್ ಮಾಡೋಣ, ಅಥವಾ ಹಳೆ ಎಷ್ಟೋ ಜನ ನೋಡಿದಿರ್ತಾರೆ ಬಟ್ ಸಮ್ಮ ಕೆಲಸದ ಇದರಿಂದ ಮರ್ತು ಹೋಗಿದ್ದಾರೆ. ಸೊ ಇದು ಒಂದು ಜಸ್ಟ್ ರೀಕ್ಯಾಪ್ ಅವರಿಗೆ. ಸೊ ಇದು ಜಸ್ಟ್ ನಾನು ಏನು ಹೇಳಿದಂದ್ರೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಬಗ್ಗೆ. ಬರುವ ನೆಕ್ಸ್ಟ್ ವಿಡಿಯೋನಲ್ಲಿ ಏನು ಮಾಡ್ತೀನಿ, ತಿರ್ಗಾ ಒಂದು ನಿಮಗೆ ರಿಫ್ರೆಶ್ ಆಗಲಿ ಅಂತ ಪ್ರೀ ಮ್ಯಾಚೂರ್ ಇಜಾಕ್ಯುಲೇಷನ್ ಅಥವಾ ಶೀಘ್ರ ಸ್ಖಲನ ಬಗ್ಗೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಧನ್ಯವಾದ.